ಶಾಸಕ ಕೆವೈ ನಂಜೇಗೌಡರು ನೇರವಾಗಿ ಪೋಕ್ಸೋ ಕಾಯ್ದೆಯನ್ನ ಉಲ್ಲಂಘನೆ ಮಾಡಲು ಅಧಿಕಾರಿಗಳಿಗೆ ಪ್ರಮೋದನೆ. ಕರ್ನಾಟಕ ದಲಿತ ರೈತ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಹುಣಸನಹಳ್ಳಿ ಎನ್ ವೆಂಕಟೇಶ್ ಆಕ್ರೋಶ. ಕೋಲಾರ ಜಿಲ್ಲೆ ಪಂಚಾಯಿತಿಯಲ್ಲಿ ಮೊನ್ನೆ ನಡೆದ ಕೆಡಿಪಿ ಸಭೆಯಲ್ಲಿ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಮದುವೆ ಆದ ಸಂದರ್ಭದಲ್ಲಿ ಮೂರು ಆರು ತಿಂಗಳ ಅಂತರವಿದ್ದರೆ ಅದನ್ನ ಮಾನವೀಯತೆಯಿಂದ ತಾವು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕೆಂದು ಮಾಲೂರು ಶಾಸಕ ಕೆವೈ ನಂಜೇಗೌಡರು ನೇರವಾಗಿ ಪೋಕ್ಸೋ ಕಾಯ್ದೆಯನ್ನ ಉಲ್ಲಂಘನೆ ಮಾಡಲು ಅಧಿಕಾರಿಗಳಿಗೆ ಪ್ರಚೋದನೆ ನೀಡಿರುತ್ತಾರೆ ಎಂದು ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಹುಣಸನಹಳ್ಳಿ ಎನ್ ವೆಂಕಟೇಶ್ ಆಕ್ರೋಶ ವ್ಯಕ್ತಪಡಿಸಿದರು.
ಫೋಕ್ಸೋ ಕಾಯ್ದೆಯ ಅರಿವಿಲ್ಲದೆ ಮಾತಾಡಿರೋದು, ಕಾನೂನಿಗೆ ತದ್ವಿರುದ್ಧವಾಗಿ ಹೇಳಿಕೆಯನ್ನು ನೀಡಿರುವುದು ಇಡೀ ನಮ್ಮ ಕೋಲಾರ ಜಿಲ್ಲಾ ಎಲ್ಲ ಜನತೆಯು ತಲೆ ತಗ್ಗಿಸುವಂಥ ವಿಷಯವಾಗಿದೆ. ಏಕೆಂದರೆ ಇವತ್ತು ಸರ್ಕಾರ ಏನು ಒಂದರಿಂದ ಹದಿನೆಂಟು ವರ್ಷದ ಮಕ್ಕಳನ್ನು ಮೈನರ್ ಆ್ಯಕ್ಟಲ್ಲಿ ಏನು ಸೇರ್ಸ್ ಸೇರಿಸಿದ್ದಾರೆ. ಆ ಮೈನರ್ ಆ್ಯಕ್ಟಲ್ಲಿರ್ತಕ್ಕಂಥ ಮಕ್ಕಳಿಗೆ ಮದುವೆ ಮಾಡಬಾರ್ದು, ಮದುವೆ ಮಾಡಿದ್ರೆ ಅದು ಫೋಕ್ಸೋ ಆ್ಯಕ್ಟಿಗೆ ಅಟ್ರಾಕ್ಟ್ ಆಗ್ತದೆ ಅಂತ ಏನು ಇವತ್ತು ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ವಿರುದ್ಧವಾಗಿ ಕೆ ಡಿ ಪಿ ಸಭೆಯಲ್ಲಿ ಆ ಮಕ್ಕಳ ರಕ್ಷಣಾ ಸಮಿತಿಯ ಅಧಿಕಾರಿ ರಕ್ಷಣಾ ಸಮಿತಿಯ ಅಧಿಕಾರಿಗಳನ್ನು ನಾವು ಫೋನ್ ಮಾಡಿದ್ರೆ ನೀವು ತೆಗಿಯಲ್ಲ, ಏನೋ ಒಂದು ಮೂರು ತಿಂಗಳು ಆರು ತಿಂಗಳು ಕಡಿಮೆ ಇದ್ದು ಅವರು ಎರಡೂ ಕುಟುಂಬದವರು ಒಪ್ಕೊಂಡು ಮದುವೆ ಮಾಡಿದಾಗ ತಾವು ಅವರನ್ನು ಜೈಲಿಗೆ ಅಟ್ತೀರಿ, ಇದು ನೀವು ಬೇಜವಾಬ್ದಾರಿಯಿಂದ ತೋರ್ತಾ ಇದ್ದೀರಿ ಅಂತ ಏನು ಹೇಳ್ತಾರೆ. ಇವತ್ತು ಫೋಕ್ಸೋ ಕಾಯ್ದೆಗಳು ದುರ್ಬಲ ದುರ್ಬಲಗೊಳಿಸಲಿಕ್ಕೆ ಇವರೇ ನೇರ ಕಾರಣಗಳಾಗ್ತಾ ಇದ್ದಾರೆ. ಯಾಕಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೆಣ್ಣು ಮಕ್ಕಳಿಗೆ ತುಂಬ ಕಾನೂನುಗಳನ್ನು ತಂದವ್ರೆ. ಇವತ್ತು ಫೋ ಏನು ಕಾನೂನು ಉಲ್ಲಂಘನೆ ಮಾಡಲಿಕ್ಕೆ ಇವರೇ ನೇರ ಪ್ರಚೋದನೆಯನ್ನು ಮಾಡ್ತಾ ಇದ್ದಾರೆ. ನಂಜೇಗೌಡರು ಆ ವೇದಿಕೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದ್ದರು. ಆದರೂ ಅವ್ರ ಮುಂದೆನೇ ಈ ಪದವನ್ನು ಬಳಕೆ ಮಾಡಿದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ದಯವಿಟ್ಟು ತಾವು ಇವರ ವಿರುದ್ಧ ಸುಮೋಟ ಕೇಸನ್ನು ದಾಖಲು ಮಾಡಬೇಕು, ಫೋಕ್ಸೋ ಸುಮೋಟ ಕೇಸಲ್ಲಿ ಫೋಕ್ಸೋ ಆ್ಯಕ್ಟಲ್ಲಿ ಇವರನ್ನು ದಾಖಲು ಮಾಡಿ ಇವರನ್ನು ಜೈಲಿಗೆ ಕಳಿಸ್ಬೇಕಂತ ಹೇಳ್ಬಿಟ್ಟು ಇವತ್ತು ನಾವು ಒತ್ತಾಯವನ್ನು ಮಾಡ್ತೀರಿ. ಯಾಕಂದರೆ ಕಾನೂನಿನ ಅರಿವನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಫೋಕ್ಸೋ ಆ್ಯಕ್ಟ್ ಏನು ಹೇಳ್ತದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಏನು ಇವತ್ತು ಹದಿನೆಂಟು ವರ್ಷದ ಒಳಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿದಾಗ ಅವ್ರೇನು ಸಂತಾನೋತ್ಪತ್ತಿಗಳು ಬೇಗ ಆಗ್ತಾ ಇದೆ, ಅವ್ರಿಗೆ ಆಯುಸ್ ಕಡಿಮೆ ಇರ್ತದೆ. ಒಂದು ಮೂವತ್ತರಿಂದ ನಲವತ್ತು ವರ್ಷದ ಒಳಗಿನ ಮ ನಲವ ನಲವತ್ತು ವರ್ಷ ಅವ್ರಿಗೆ ಆಯುಸ್ಸು ಕಡಿಮೆ ಆಗ್ತದೆ, ಮತ್ತು ಅವರಿಗೆ ಏನು ಆರೋಗ್ಯದಲ್ಲಿ ಏರುಪೇರುಗಳು ಕಂಡು ಬರ್ತದೆ ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ಸಮಗ್ರ ಒಂದು ವರದಿಯನ್ನು ಪಡೆದು ಈ ಒಂದು ಕಾನೂನನ್ನು ಮಾಡಿರ್ತಾರೆ. ಈ ಕಾನೂನಿಗೆ ತದ್ವಿರುದ್ಧವಾಗಿ ಹೇಳಿಕೆ ನೀಡಿರ್ತಕ್ಕಂಥ ನಂಜೇಗೌಡರನ್ನ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಅವರ ವಿರುದ್ಧ ಫೋಕ್ಸೋ ಅಡಿಯಲ್ಲಿ ಸುಮೋಟೋ ಕೇಸ್ ದಾಖಲಿಸಿ ಅವ್ರನ್ನ ಬಂಧಿಸಬೇಕಂತೇಳಿ ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.